ನಮಸ್ಕಾರ ಬಾಸ್.
ಆ ಬಾರ. ಏನಾ?
ಏನ್ ಬಾಸ್ ಬೆಳ್ ಬೆಳಗ್ಗೆನೆ ಕರೆದಿದ್ದೀರಾ, ಏನ್ ಸಮಾಚಾರ?
ಹಾ, ನಮ್ಮ ಮನೇಲಿ ಕನ್ನ ಹಾಕಕ್ಕೆ ಒದಿತೆ ನನ್ನ ಮಗನೇ ಗೋಬಾಟ್. ಲೈ, ನಿನ್ನೆ ಸ್ಟೇಷನ್ಗೆ ಬಂದು ಮಾಮೂಲು ಕೊಡ್ಬೇಕಿತ್ತಲ್ಲ, ನಾನು ಎಲ್ಲ ಒಳಗೋಗಿದೆ.
ಸಾರಿ ಬಾಸ್, ನಾನು ನನ್ನ ಹೆಂಡತಿ ಒರೇನ್ ಮಾಲ್ನಲ್ಲಿ ಪಿಕ್ಚರ್ ನೋಡ್ಕೊಂಡು ಅಲ್ಲೇ ಫುಡ್ ಕೌಂಟಲ್ಲಿ ಊಟ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಲೇಟ್ ಆಗೋಯ್ತು.
ಲಾಫರ್. ಹೌದಾ?
ಹಾಂ, ತಗೊಳ್ಳಿ ಬಾಸ್.
ಸದ್ಯಕ್ಕೆ ತಂದಲ್ಲ, ಉಳ್ಕೊಂಡೆ ನೀನು. ಲೇ ಗೋವಿಂದ, ಬರೀ ಇಲ್ಲಿ.
ಹ್ಞೂ ಬಾಸ್.
ನನ್ನ ಹೆಂಡತಿ ಕೋಳಿ ಮೇಲೆ ಆಸೆ ಪಟ್ಬಿಟ್ಟು ಹೇಳ್ಕೊಂಡು ಹೆಂಗಾರು ಮಾಡಿ ಒಂದು ನಾಲ್ಕೈದು ಕೋಳಿನ ಹೆಂಗಾರು ದೇಬ್ಕೊಂಬಂದ್ಬಿಡು.
ಹ್ಞೂ ಅಂದರೆ <laughs> ಏನ್ ಬಾಸ್, ದುಡ್ಡು ಕೊಟ್ಟರೆ ಅಂಗಡಿಯಲ್ಲೇ ಸಿಗುತ್ತಲ್ಲ.
ಅಂದ್ರೆ ಕಳ್ತನ ಮಾಡ್ಕೊಂಬರ. ಲೇ, ದುಡ್ಡು ಕೊಟ್ರೆ ಅಂಗಡಿಲಿ ಸಿಗತ್ತೋ, ಆದ್ರೆ ಅದು ತಿನ್ನಕ್ಕೆ ಮಜಾ ಇರಲ್ಲ ಕಣೋ. ಕದ್ದು ತಿಂದ್ರೆ ಅಲ್ವೇನೋ ಮಜಾ.
ಹ್ಞೂ
ಯಾಕೋ ಪೊಲೀಸ್ನವ್ರಿಗೆ ಅವಮಾನ ಮಾಡ್ತೀಯಾ ಕಳ್ಳನ ಮಗನೇ? ನಿನ್ನ ನಾನು ಯಾಕೆ ಇಟ್ಕೊಂಡಿದ್ದೀನಿ?
ಕೆಲಸ ಮಾಡೋಕ್ಕೆ.
ನಿಂದೇನ್ ಕೆಲ್ಸ?
ಕಳ್ತನ ಮಾಡೋದು.
ಮುಚ್ಕೊಂಡು ಕಳ್ತನ ಮಾಡ್ಕೊಂಬಾ.
ಕಣೋ ಗೋವಿಂದ, ನೀನ್ ಹೇಗೋ ಕದಿಯೋದಕ್ ಹೋಗ್ತಿದ್ಯಾ, ಎಳೆ ಕೋಳಿಗಳನ್ನ ಕದ್ಕೊಂಬ.
ಹಾಂ ಹಾಂ Okay madam.
ಅದೆಲ್ಲ ಕರೆಕ್ಟಾಗಿ ಮಾಡ್ತಾನೆ ಕಳ್ಳನ ಮಗ.
ಅಪ್ಪ, ನಿಮ್ ಸಂಬಳದೊಳಗೆ ಕೋಳಿ ತರ್ಬೋದಲ್ವಾ ಅಪ್ಪ?
ಅಮ್ಮ, ನಾವು ಗೌರ್ಮೆಂಟ್ ಕೆಲಸದವರಮ್ಮ. ನಮಗ್ ಬರೋ ಸಂಬಳದಲ್ಲಿ ಕೋಳಿ ಅಲ್ಲ, ಕೋಳಿದು ಗುಂಡೆಕಾಯಿ ಕೂಡ ತಗೊಳಕ್ಕಾಗಲ್ಲ. ಗಿಂಬ್ಳ ತಗೊಂಡ್ರೆ ಬೇರೆಯವ್ರ ಲೆವೆಲ್ಗೆ ನಾವು ಜೀವನ ಮಾಡಕ್ ಸಾಧ್ಯ. ಈಗ ನಿಮ್ಮ ಸ್ಕೂಲಲ್ಲಿ ಗಾಂಧೀಜಿ ಬಗ್ಗೆ ಹೇಳಿದಾರೆ ತಾನೆ? ಹ್ಮ್, ಗಾಂಧೀಜಿ ತರ ಜೀವನ ಮಾಡಕ್ ಹೋದ್ರೆ ನಮ್ಮ ಮೈ ಮೇಲೆ ಸಿಂಗಲ್ ಬಟ್ಟೆನೂ ಇರಲ್ಲ.
ಹಂಗಂತ ನೀನೇ ಕಳ್ತನ ಮಾಡಕ್ ಕೇಳ್ತಾ ಇದ್ಯಾ?
ಅಯ್ಯೋ, ಹಂಗೆಲ್ಲ ಮಾತಾಡ್ಬೇಡಮ್ಮ. ಕಳ್ಳ ಪೊಲೀಸು ಇಬ್ರು ಒಂದೇ, ನಾವಿಬ್ರು ಅವಳಿ ಜವಳಿ ಮಕ್ಳಿದ್ದಂಗೆ, ಅಷ್ಟು ಅಂಡರ್ಸ್ಟ್ಯಾಂಡಿಂಗ್ ಅಲ್ವೇನ? ಈಗ ನೀನ್ ದೊಡ್ಡವಳಾದ್ಮೇಲೆ ನಿನ್ಗೆ ಮದುವೆ ಮಾಡ್ಬೇಕು ತಾನೆ? ಪ್ಯಾಲಸ್ ಅಲ್ಲಿ ಮದುವೆ ಮಾಡಕ್ ಆಗದೆ ಹೋದ್ರು ನಿಮ್ ಗಂಡನ ಕಡೆ ಹೇಳ್ದಂಗೆ ಗಂಗಮ್ಮ ತಿಮ್ಮಯ್ಯ ಚೌಲ್ಟಿಲ್ಲಾದ್ರೂ ಮದುವೆ ಮಾಡ್ಬೇಕು ತಾನೆ ಅಲ್ವಾ? ಅದಕ್ಕೆ ನೀನ್ ದೊಡ್ಡವಳಾಗಷ್ಟರಲ್ಲಿ ಇಂಥ ಹದಿನಾರು ಜನ ಕಳ್ಳನ ಮಕ್ಕಳನ್ನ ಗುಡ್ಡೆ ಹಾಕ್ಬಿಟ್ರೆ ಅವ್ರ ದುಡ್ಡನ್ನ ಗುಡ್ಡು ಗುಡ್ಡೆ ತರ್ತಾರೆ. ನಿನ್ನ ಮದುವೆನ ಗ್ರ್ಯಾಂಡ್ ಆಗಿ ಮಾಡ್ಬೋದು. ಸದ್ಯಕ್ಕೆ ನೀನ್ ತಿಂಡಿ ತಿನ್ಕೊಂಡು ಸ್ಕೂಲ್ಗೆ ಹೋಗ್ಬೋದು, ಕರ್ಕೊಂಡೋಗಿ.
ನಡಿ ಪುಟ, ನಿನ್ಗದೆಲ್ಲ ಗೊತ್ತ.
ನೀನು ಕೋಳಿ ಹೊಡ್ಕೊಂಬ ಹೋಗ.
Okay boss.
ಬಂಗಾರಿ, ಮಸಾಲೆ ರೆಡಿ ಮಾಡ್ಕೋ.
ಹಾಕಿ ಹಾಕಿ
ಆಹಾ, ಫುಲ್ಲು ಕೋಳಿನೇ ಫ್ರೈ ಮಾಡ್ಬಿಟ್ಟಿದ್ಯಾ. ತಿನ್ನು ತಿನ್ನು ತಿನ್ನು.
ಹಾಕಿ ಹಾಕಿ.
ಆಹಾ, ತಗೋ. ಆಹಾ, ಕೊಡು ಕೊಡು ಕೊಡು. Leg piece.
Mummy, daddy, come on. ಬಂದೆ ಬಂದೆ. ನೀವಿಬ್ರು ಮದ್ವೆ ಆಗೋದಂತೂ ನಾನು ನೋಡಕ್ಕಾಗ್ಲಿಲ್ಲ.
ಏನ್ ಮಗಳೇ?
ಸೊ ಇವಾಗ ನೀವಿಬ್ರು ಹಾರ ಬದಲಾಯಿಸ್ಕೋಬೇಕು.
ಓ, ಅದಕ್ಕ
ಅಯ್ಯೋ, ಇದೆಲ್ಲ ಯಾಕಮ್ಮ? ಹ್ಮ್, ತಗೊಳ್ಳಿ.
ನಾಚ್ಕೋಬೇಡ, ಹಾಕು.
ಅಯ್ಯೋ, ಹಾಗೆಲ್ಲ ಏನಿಲ್ಲ. Happy marriage anniversary.
ತಗೋ ನಿನಗೆ.
So cute. ಈಗ ಸಂತೋಷನಾ? Thank you ಪಾ. ಸೊ ಇವಾಗ ಕೇಕ್ ಕಟ್ ಮಾಡ್ಬೇಕು, ಓಕೆ?
ಓ, ಇದು ಬೇರೆ ಇದೆಯಾ?
ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ, ನಮ್ಮ ಸಂಸಾರ ಆನಂದ ಸಾಗರ.